ದೇವರ ಸನ್ನಿಧಿಯಲ್ಲಿ ದರ್ಶನ್ V/S ಪುನೀತ್ ಫ್ಯಾನ್ಸ್ ನಡುವೆ ಪೈಪೋಟಿ ಆಗ್ಬಿಟ್ಟಿದೆ. ಅಂಜನಾದ್ರಿ ಬೆಟ್ಟದಲ್ಲಿ ಜೈ ಡಿ ಬಾಸ್ ಅಂತ ಘೋಷಣೆ ಕೂಗಿದ್ದಾರೆ ಫ್ಯಾನ್ಸ್. ಇದೇ ವೇಳೆ ಜೈ ಅಪ್ಪು ಅಂತ ಕೂಡ ಘೋಷಣೆಯನ್ನ ಕೂಗಿದ್ದಾರೆ ದಿವಂಗತ ಪುನೀತ್ ಅವರ ಅಭಿಮಾನಿಗಳು. ಪರಸ್ಪರ ಘೋಷಣೆ ಕೂಗಿದ್ದಾರೆ ಅಪ್ಪು ಮತ್ತು ದರ್ಶನ್ ಅಭಿಮಾನಿಗಳು. ಆಂಜನೇಯನ ಸನ್ನಿಧಿಯಲ್ಲಿ ಇದೆಲ್ಲ ಬೇಕಿತ್ತ ಅಂತ ಭಕ್ತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, hanuma jayanti ಅನ್ನೋದು ನಿನ್ನೆ ಮೊನ್ನೆಯಿಂದ ಹುಟ್ಕೊಂಡಿರೋದಲ್ಲ ಮತ್ತು ಅಂಜನಾದ್ರಿ ಅನ್ನುವಂಥದ್ದು ನಿನ್ನೆ ಮೊನ್ನೆಯಿಂದ ಶುರುವಾದ ಟೂರಿಸಂ ಪ್ಲೇಸೂ ಅಲ್ಲ. ಇದಕ್ಕೆ ತಲತಲಾಂತರ ಹಿಸ್ಟರಿಗಳಿದೆ, ಐತಿಹಾಸಿಕ ಪೌರಾಣಿಕ ಹಿನ್ನೆಲೆಗಳಿದೆ, ಪಾವಿತ್ರ್ಯತೆಯನ್ನು ಹೊಂದಿರುವಂತಹ ಆಲಯಗಳು ಇದು. ಸ್ಟುಡಿಯೋಲಿ ಯಾವ ರೀತಿಯಾದಂಥ ಘೋಷಣೆಗಳು ಮೊಳಗಿದೆ ಅಂತ, ದೇವಸ್ಥಾನ ಅಂತ ಅಂದ್ರೆ ಜಪ ಮಾಡಿಕೊಂಡು ಮಂತ್ರಗಳನ್ನ ಹೇಳ್ಕೊಂಡು ಅಟ್ಲೀಸ್ಟ್ ಹನುಮನಿಗೆ ಜೈಕಾರ ಹಾಕೊಂಡು ಶ್ರೀರಾಮನಿಗೆ ಜೈಕಾರ ಹಾಕೊಂಡು ಇಷ್ಟು ವರ್ಷಗಳ ನಡೆದು ಬಂದಂಥ ವಾಡಿಕೆ. ಬಹಳ ಭಕ್ತಿಯಿಂದ ಮಾಲೆ ಧರಿಸಿ ಜಪ ಮಾಡಿ ಅದಕ್ಕೆ ಅಂತ ಒಂದು ಶಕ್ತಿ ಇರತ್ತೆ. ಅದನ್ನೆಲ್ಲ ವ್ರತಗಳನ್ನ ಫಾಲೋ ಮಾಡ್ಕೊಂಡು ಹೋಗಿ ಬೆಟ್ಟದ ಮೇಲೆ ನಿಂತ್ಕೊಂಡು ಅಪ್ಪು ಡಿ ಬಾಸ್ ಜೈಕಾರ ಜೈಕಾರ ಅಂತ ಅನ್ನೋದಕ್ಕೆ ಯಾಕೆ ಹೋಗ್ಬೇಕಾಗಿತ್ತು? ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋದಕ್ಕೆ, ರೀಲ್ಸ್ ಮಾಡೋದಕ್ಕೆ, ಟ್ರೆಂಡಿಂಗ್ನಲ್ಲಿ ಇರೋದಕ್ಕೆ ಅಂಜನಾದ್ರಿ ಅನ್ನುವಂಥ ಪವಿತ್ರವಾದಂಥ ಬೆಟ್ಟ ಯಾಕೆ ಬೇಕಾಗಿತ್ತು? ಇಲ್ಲೇ ಎಲ್ಲಾದರೂ ಮೆಜೆಸ್ಟಿಕ್ನಲ್ಲೋ, ಶಿವಾಜಿನಗರದಲ್ಲೋ, ಮಲ್ಲೇಶ್ವರಮಲ್ಲೋ, ಕಲಾಸಿಪಾಳ್ಯದಲ್ಲೋ, ಶ್ರೀರಾಮ್ಪುರದಲ್ಲೋ ಅಲ್ಲೇ ಎಲ್ಲರೂ ನಿಂತ್ಕೊಂಡು ಕೂಗ್ಬೋದಿತ್ತು, ಜೈಕಾರ ಹಾಕ್ಬೋದಿತ್ತು, ಯಾವುದಾದ್ರೂ ಥಿಯೇಟರ್ ಮುಂದೆ ಹೋಗಿ ಜೈಕಾರ ಹಾಕ್ಬೋದಿತ್ತು. ಈ ಜೈಕಾರವನ್ನ ಹಾಕೋದಕ್ಕೆ ಅಲ್ಲಿಗೆ ಹೋಗಿ ಜೈಕಾರ ಹಾಕ್ತಾ ಇದೆಯಲ್ಲ, ಇದಕ್ಕಿಂತ ಅಸಹ್ಯಕರ ಸಂಗತಿ ಇನ್ನೊಂದು ಇಲ್ಲ. ಯಾಕಂದ್ರೆ ಭಕ್ತಿ ಅನ್ನೋದು ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಇರುತ್ತೆ, ಅದೊಂದು ಭಾವನಾತ್ಮಕ ವಿಚಾರಗಳು ಕೂಡ.
ಎಷ್ಟೆಷ್ಟೋ ಘಟನೆಗಳು ನಡೆದಿದೆ, ಎಷ್ಟೆಷ್ಟೋ ಪೌರಾಣಿಕ ಹಿನ್ನೆಲೆಗಳಿದೆ. ಅಲ್ಲಿ ಹೋಗಿ ನಿಂತ್ಕೊಂಡು ಈ ಥರದೊಂದು ಅತಿರೇಕದ ವರ್ತನೆ ಮಾಡ್ತಾರೆ ಅಂತ ಅಂದ್ರೆ ಇದು ಸಹಜವಾಗಿಯೇ ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ವರ್ಷ ವರ್ಷಗಳಿಂದ, ಎಷ್ಟೋ ವರ್ಷಗಳಿಂದ ಪ್ರತಿ ವರ್ಷವೂ ಮಿಸ್ ಮಾಡದೆ ಈ ದೇವಸ್ಥಾನಕ್ಕೆ ಈ ದಿನವೇ ಸುದಿನ ಹೋಗಿ ಬರಬೇಕು ಅಂತ ಅದೆಷ್ಟೋ ದೂರದಿಂದ ಕಷ್ಟಪಟ್ಟು ಬಂದವರ ನಡುವೆ ಇವ್ರು ಯಾರೋ ಒಂದು ಹತ್ತು ಜನ ನಿಂತ್ಕೊಂಡು ಅಲ್ಲಿ ಜೈಕಾರ ಹಾಕೊಂಡು ಮಾತಾಡ್ತಾರೆ ಅಥವಾ ಕೂಗಾಡ್ತಾರೆ ಅಂತ ಅಂದ್ರೆ ಇವ್ರ ವಿರುದ್ಧ ಎಲ್ಲ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ಆಗಬೇಕು. ಅಲ್ಲಿ ಯಾರು ಇರ್ತಾರೋ ಅವ್ರು ಇವ್ರನ್ನೆಲ್ಲ ಹೊರಗೆ ನಡೀರಿ ಅಂತ ಹೇಳ್ಬೇಕು. ಯಾಕಂದ್ರೆ ಇವ್ರೇನು ದೇವ್ರನ್ನ ನೋಡೋದಕ್ಕೆ ಅಥವಾ ಇಲ್ಲಿ ಬಂದು ಪುನೀತರಾಗೋದಕ್ಕೆ ಅಂತೂ ಖಂಡಿತವಾಗಿ ಬಂದಂಗೆ ಕಾಣಿಸ್ತಾ ಇಲ್ಲ. ಇಂಥವ್ರನ್ನೆಲ್ಲ ಕೆಳಗಿಳಿಸಿ ಕಳಿಸ್ತಾ ಇರ್ಬೇಕು, ಹೋಗಿ ನೀವು ಕೂಗಾಡ್ಕೊಂಡೇ ಇರಿ ಅಂತ ಅಂದ್ಬಿಟ್ಟು ಕಳಿಸ್ತಾ ಇರಬೇಕು. ಆಮೇಲೆ ಸ್ವಲ್ಪ ಅಲ್ಪ ಜ್ಞಾನನಾದರೂ ಇರಬೇಕು. ನಾವೆಲ್ಲಿದ್ದೀವಿ, ಏನು ಮಾಡ್ತಾ ಇದ್ದೀವಿ, ನಾವು ಹೇಗಿರಬೇಕು, ಸಾರ್ವಜನಿಕವಾಗಿ ನಾವು ಯಾವ ರೀತಿಯಾಗಿ ವರ್ತಿಸ್ಬೇಕು ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಇರಬೇಕು. ನಿಮ್ಮನೇಲಿ ನೀವು ಜೈಕಾರ ಹಾಕಿ ಯಾರಾದರೂ ಬಂದು ಕೇಳ್ತಾರಾ? ಕೇಳಿದ್ರೆ ವಾಪಸ್ ನೀವು ಅವ್ರಿಗೆ ಪ್ರಶ್ನೆ ಮಾಡಿ, ನಮ್ಮ ಮನೆ ನಾನು ಜೈಕಾರ ಹಾಕೊಳ್ತಾ ಇದ್ದೀನಿ ಅಂತ. ಯಾರಿಗೆ ಜೈಕಾರ ಹಾಕ್ತಾ ಇದ್ದೀರಾ? ಸಿನಿಮಾ ಸ್ಟಾರ್ಸ್ಗಳಿಗೆ. ಸಿನಿಮಾ ಸ್ಟಾರ್ಸ್ಗಳಿಗೆ ಜೈಕಾರ ಹಾಕೋದಕ್ಕೆ ಅಂತ ಅಂಜನಾದ್ರಿ ಬೆಟ್ಟ ಬೇಕಿತ್ತಾ? ಇಲ್ಲಿ ಯಾವುದು ಥಿಯೇಟರ್ಗಳೇ ಸಿಗ್ಲಿಲ್ವಾ? ನಿಮ್ಮ ನಿಮ್ಮ ಊರುಗಳಲ್ಲಿ ಥಿಯೇಟರ್ಗಳೇ ಇಲ್ವಾ? ಅಲ್ಲೇ ಹೋಗ್ಬಿಟ್ಟು ಜೈಕಾರ ಹಾಕ್ಬೋದಿತ್ತಲ್ಲ. ಇದಕ್ಕೆ ಏನಂತ ಹೇಳಬೇಕು? ಅತಿರೇಕದ ವರ್ತನೆ ಅಂತ ಹೇಳಬೇಕು, ಅಥವಾ ಮುಠಾಳ್ತನ ಅಂತ ಹೇಳಬೇಕು, ಅಥವಾ ಅವಿದ್ಯಾವಂತರು ಅಂತ ಹೇಳಬೇಕು, ಏನಂತ ಹೇಳಬೇಕು? ಇದಕ್ಕೆ ಏನಂತ ಕರಿಬೇಕು ಹೇಳಿ ನೋಡೋಣ. ಯಾರು ಸರಿ ಮಾಡ್ತಾರೆ ಇದನ್ನೆಲ್ಲ? ಯೂತ್ಸು ಯಾವ್ಯಾವ ರೀತಿಯಾದಂಥ ಯೋಚನೆಯನ್ನು ಮಾಡಬೇಕಾಗಿದೆ, ಅದನ್ನು ಬಿಟ್ಟು ಈ ಥರದ ಕೆಲಸಗಳಿಗೆ ಇಳಿದು ಬಿಟ್ಟಿದ್ದಾರೆ.